ರೀ, ಒಂದ್ ಆಟ ಆಡೋನು.
ಹಾ.
ನನಗಿಷ್ಟ ಆದ ಮೂರು ಪುರುಷರ ಹೆಸರು ನಾ ಬರೀತೀನಿ, ನಿಮಗಿಷ್ಟ ಆದ ಮೂರು ಮಹಿಳೆಯರ ಹೆಸರ ನೀವು ಬರಿಬೇಕು.
ಓಕೆ.
ಸರಿ?
ಹಾ.
ರೆಡಿ, ಸ್ಟಾರ್ಟ್. ಒಂದು, ಎರಡು, ಮೂರು. ಆತು?
ಹಾ, ಆತ. ನಾವು ನಿಂದ Swami Vivekananda, Narendra Modi, doctor B R Ambedkar.
ನಾ ನಿಮ್ಮದು ಓದ್ಲಿ? ಬಾಜು ಮನಿ ಭಾಗ್ಯ, ಮ್ಯಾಲಿನ ಮನಿ ಮಾಲಾ, ಮುಂದಿನ ಮನಿ ಮಂಜುಳಾ. ದಿನಾ ಬೆಳಗ್ಗೆ ಏಳುವಾಗ ಬಲಗಡೆ ಭುಜ ಮ್ಯಾಲ್ ಮಾಡಿ ಹೇಳ್ಬೇಕಂತಾರಲ್ಲ, ಎದಕ್ಕ?
ಅಷ್ಟು ಗೊತ್ತಿಲ್ಲ. ಎಡಗಡೆ ಭುಜ ಮ್ಯಾಲ್ ಮಾಡಿದ್ರ ಅಕಸ್ಮಾತ್ ಹಾರ್ಟ್ ಸ್ಲಿಪ್ ಆಗಿ ಬಲಗಡೆ ಹೋತಂದ್ರೆ?
ಓ, ಅದಕ್ಕ.
ಹ್ಮ್, ಅದಕ್ಕ. ಆ ಟಿಂಕ ಟಿಕ್ಕ ಟಿಂಕ ಟಿಕ್ಕ ಟಿಂಕ ಟಿಕ್ಕ. ಏ ಈಕಿನ ಯಾಕೆ ಏನಾತ ಹಿಂಗ್ಯಾಕ್ ಗರ ಬಡದವ್ರಂಗ್ ನಿಂತಿ?
ಅದ್ನೇನ್ ಕೇಳ್ಬ್ಯಾಡ ಬಿಡ್ರಿ.
ಓಕೆ. ಆ ಟಿಂಕ ಟಿಕ್ಕ ಟಿಂಕ ಟಿಂಕ ಟಿಕ್ಕ ಟಿಂಕ.
ರೀ, ಮದ್ವಿಕಿಂತ ಮೊದಲ ನನ್ ಹೆಂಡತಿ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಅನ್ಕೊಂಡಿದ್ರಲ್ಲ, ನಾ ಹಂಗ ಅದೇನಲ್ಲ?
ಅದೆಲ್ಲ ಯಾಕೆ ಈಗ, ಹೋಗ್ಲಿ ಬಿಡ.
ರೀ ಹೇಳ್ರಿ, ನಾ ಹಂಗ ಅದೇನಲ್ಲ?
ನೀ ಹಂಗೂ ಇಲ್ಲ ಹಿಂಗೂ ಇಲ್ಲ, ಹೆಂಗ ಹೆಂಗೂ ಅದಿ.
ರೀ, ನೀವು ಕಾಲೇಜ್ ಒಳಗಿದ್ದಾಗ ಯಾವ್ದ್ರ ಹುಡುಗಿಗ್ ಲವ್ ಲೆಟರ್ ಕೊಟ್ಟಿದ್ರಿ?
ಹಾ, ಕೊಟ್ಟಿದ್ನಲ್ಲ.
ನೀವು ಮೊದಲ್ ಲವ್ ಲೆಟರ್ ಕೊಟ್ಟಿದ್ರಲ್ಲ, ಆ ಹುಡುಗಿ ಹೆಸರು ನೆನಪೈತಿ?
ಒಬ್ಬರಿಗೆ ಇಬ್ಬರಿಗೆ ಕೊಟ್ರ ನೆನಪಿರ್ತೈತಿ. ನಾ ನೂರಾರು ಹುಡುಗಿಯರಿಗೆ ಲವ್ ಲೆಟರ್ ಕೊಟ್ಟಾವ, ಯಾರ ಹೆಸರಂತ ನೆನಪಿಟ್ಟುಕೊಲ್ಲಿ?
ಯಾರೇ ಒಪ್ಕೊಂಡ್ರು?
ಏನಂತ ತಿಳ್ಕೊಂದಿನ ಅಂದ್ರ ಯಾರು ಒಪ್ಕೊಲಿಲ್ಲ.
ನೂರಾರು ಹುಡುಗಿಯರ್ ರಿಜೆಕ್ಟ್ ಮಾಡಿದ ಮನುಷ್ಯನ ನಾ ಮದ್ವಿ ಮಾಡ್ಕೊನಿ. ಅಯ್ಯೋ ನನ್ ಕರ್ಮ.